ಈಗ ಬಿಜೆಪಿ ವಿಷಯದಲ್ಲೂ ಕೂಡ, ಬಿಜೆಪಿ ಮತ್ತು ಜೆಡಿಎಸ್ನ ವಿಷಯದಲ್ಲೂ ಕೂಡ ಬಹಳ ದೊಡ್ಡ ಚರ್ಚೆ ಆಗ್ತಾ ಇದೆ. ಈಗ ರಾಜ್ಯದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಮಾಡಿಕೊಂಡಿದೆ, N D S N D A ಆಗಿ ಇರೋದು. ಈಗ ರಾಜಕೀಯ ಗೊಂದಲ ಈಗ ದೆಹಲಿಯ ಅಂಗಳವನ್ನ ತಲುಪಿದೆ ಅನ್ನೋದು ಇಲ್ಲಿ ಬಹಳ ದೊಡ್ಡ ಚರ್ಚೆ. ಟಿಕೆಟ್ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿಯ ಮಾಜಿ ಶಾಸಕ ಪ್ರೀತಮ್ ಗೌಡ ಹೇಳಿಕೆ ಈಗ ಜೆಡಿಎಸ್ ನಾಯಕರ ಕೆಂಡಾಮಂಡಲಕ್ಕೆ ಕಾರಣ ಆಗಿದೆ. ಬಿಜೆಪಿ ನಾಯಕ ಪ್ರೀತಮ್ ಗೌಡ ಮತ್ತು ನಾರಾಯಣ್ ಗೌಡ ನೀಡಿರುವಂತಹ ಹೇಳಿಕೆಗೆ ಜೆಡಿಎಸ್ ನಾಯಕರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಬಿಜೆಪಿಯ ರಾಜ್ಯ ಉಸ್ತುವಾರಿ ಆಗಿರುವಂತಹ ರಾಧಾಮೋಹನ್ ದಾಸ್ ಅಗರ್ವಾಲ್ ಅವರಿಗೆ ಎಚ್ ಡಿ ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅನ್ನುವಂತಹದ್ದು ಚರ್ಚೆ. ಈಗ ಆಡಳಿತಾರೂಢ ಕಾಂಗ್ರೆಸ್ನಲ್ಲೂ ಕೂಡ ಎಲ್ಲವೂ ಸರಿ ಇಲ್ಲ, ಮೈತ್ರಿ ವಿರೋಧ ಪಕ್ಷ ಅಲ್ಲೂ ಕೂಡ ಎನ್ ಡಿ ಎ ಅಲ್ಲೂ ಕೂಡ ಸರಿ ಇಲ್ಲ ಅನ್ನೋದು ಮುಖ್ಯವಾಗಿ ಕಾಣಿಸ್ತಾ ಇದೆ. ಪ್ರೀತಮ್ ಗೌಡ ಇವರೆಲ್ಲ ಆಕ್ರೋಶವನ್ನು ವ್ಯಕ್ತಪಡಿಸುವುದಕ್ಕೆ ಏನ್ ಕಾರಣ ಕೇಳಿದ್ರೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಅವ್ರಿಗೆ ತಪ್ಪಿರೋದು ಅನ್ನೋದು ಈಗ ಮುಖ್ಯವಾಗಿ ಕಾಣಿಸ್ತಾ ಇದೆ ಅಂತ.
ಜೆ ಡಿ ಎಸ್ಸು ಯಾವಾಗ ಬಿ ಜೆ ಪಿ ಜೊತೆ ಮೈತ್ರಿ ಆಯಿತೋ ಅಲ್ಲಿಂದ ಒಳಬೇಗುದು ಇದ್ದೇ ಇದೆ.
ಹ್ಮ್
ಅದು ಹಾಸನದಲ್ಲಿ, ಆಮೇಲೆ ಹಳೆ ಮೈಸೂರು ಭಾಗದಲ್ಲಿ ವಿರೋಧಿಸ್ಕೊಂಡು ಬಂದ ಪಕ್ಷದ ಜೊತೆ ಸ್ನೇಹ ಸಂಬಂಧವನ್ನು ಇಟ್ಟುಕೊಂಡು ಮುಂದಕ್ಕೆ ಹೋಗುವಂತಂದ್ರೆ ಯಾವುದೇ ಕಾರ್ಯಕರ್ತನಿಗೂ ಅದು ಒಪ್ಪಿಗೆ ಇಲ್ಲ ಅಂತ ಇರದೇ ಇರದೇ ಇರುವಂಥದ್ದು.
ಹ್ಮ್ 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 ಹ್ಮ್
because ಏನಕ್ಕಂತಂದ್ರೆ ಇವರ ಮುಂಚೂಣಿ ನಾಯಕರು ಮಾಡ್ಕೊಂಡಿರುವ ಒಪ್ಪಂದಕ್ಕೆ ನಾವೆಲ್ಲ ದಿನ ಬೆಳಗಾದರೆ ನಾವು ಬೇರೆ ಬೇರೆ ಓಡಾಡ್ತಿದ್ದಂಥವ್ರು, ವೈಷಮ್ಯ ಸಹ ಇದು ಮಾಡ್ತಾ ಇರುವಂಥ, ಬೇರೆ ನಿಲುವು ಹೊಂದಿರುವಂಥವ್ರು, ನಾವೆಲ್ಲ ಒಟ್ಟಿಗೆ ಮುಂದಕ್ಕೆ ಹೋಗಿ ಅಂತಂದರೆ ಅದು ಸಾಧ್ಯತೆ ಇಲ್ಲ ಅನ್ನುವಂಥದ್ದು ಪ್ರತಿ ಕಾರ್ಯಕರ್ತರಲ್ಲೂ ಇತ್ತು.
ಹ್ಮ್ ಹ್ಮ್
ಬಿ ಜೆ ಪಿ ಕಾರ್ಯಕರ್ತರಲ್ಲೂ ಇತ್ತು, ಕಾ ಜೆ ಡಿ ಎಸ್ ಕಾರ್ಯಕರ್ತರಲ್ಲೂ ಇತ್ತು.
ಹ್ಮ್ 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 ಹ್ಮ್
ಇವತ್ತು ಮೊನ್ನೆ ನಿಖಿಲ್ ಕುಮಾರಸ್ವಾಮಿ ವೇದಿಕೆಯಲ್ಲಿ ನಿಂತು ಹೇಳ್ತಾರೆ, ಮಂಜುಗೆ ಇಪ್ಪತ್ತೆಂಟರಲ್ಲಿ ನೀವು ಗೆಲ್ಲಿಸ್ಕೊಂಡು ಬರಬೇಕು ಮತ್ತೆ ಕ್ಷೇತ್ರದಲ್ಲಿ ಅಂತ ಹೇಳಿ ಬರುತ್ತೆ.
ಹ್ಮ್ ಹ್ಮ್
ಕೆ ಆರ್ ಪೇಟೆಯಲ್ಲಿ ನಿಂತ್ಕೊಂಡಿದ್ದ. ಅದು ಎಲ್ಲೋ ಒಂದು ಕಡೆ
ಪ್ರೀತಮ್ ಗೌಡ ಅನ್ನುವಂತ, ನಾರಾಯಣ್ ಗೌಡ ಅನ್ನುವಂತ ನಾಯಕರಿಗೆ.
ನಾರಾಯಣಗೌಡನ್ನ ಟಿಕೆಟನ್ನು ಇವರಿಗೆ ಕೊಡ್ತಾ ಇದ್ದೀವಿ ಅನ್ನುವಂಥದ್ದನ್ನು ಮತ್ತೆ ಗೆಲ್ಲಿಸ್ಕೊಂಡು ಬರಬೇಕು ಮಂಜು ಅವ್ರನ್ನ ಅಂತಂದಾಗ ಇವರು ಟಿಕೆಟನ್ನು ಈಗಲೇ ಹಂಚಿಕೆ ಮಾಡ್ತಾ ಇದ್ದಾರಲ್ಲ ಅನ್ನುವಂಥ ಅಸಮಾಧಾನ ಸ್ಫೋಟ ಆಯ್ತು ಅವತ್ತು.
ಹ್ಮ್ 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 ಹ್ಮ್
ಹಾಸನದಲ್ಲಿ ಪ್ರೀತಮ್ ಗೌಡಗೆ ಸಹಜವಾದ ಒಂದು ಕುತೂಹಲ ಇತ್ತು, ನಾವು ಹೇಗೆ ಮುಂದಕ್ಕೆ ಹೋಗ್ತೀವಿ ಅನ್ನುವಂಥದ್ದು, ನಾವು ಹೇಗೆ ಮುಂದಕ್ಕೆ ಹೋಗಬೇಕು ಅನ್ನುವಂಥದ್ದು.
ಹ್ಮ್ ಹ್ಮ್
ವಾಲೆ ಮಂಜು ಇವು ಇವ್ರಿಗೆ ಎಲ್ರಿಗೂ ಒಂದು ಗೊಂದಲ ಇತ್ತು.
ಹ್ಮ್
ಬಿ ಜೆ ಪಿಯನ್ನು ಬೈದ್ಕೊ ಬೈದು ಓಡಾಡ್ತಾ ಇದ್ದ ಮಂಜು ಮತ್ತೆ ಬಿ ಜೆ ಪಿ ಜೊತೆಗೆ ಇರಬೇಕಾದ ಪರಿಸ್ಥಿತಿ ಬಂತು.
ಹ್ಮ್
ಏನೋ
ಪ್ರಬಲ ದೇವೇಗೌಡರ ಕುಟುಂಬವನ್ನು ಎದುರಾಕೊಂಡು ಒಂದು ಬಿಜೆಪಿಯನ್ನ ಕಟ್ಟುವಂತ ಪ್ರಯತ್ನವನ್ನ ಪ್ರೀತಮ್ ಗೌಡ ಅಂತ ಪ್ರಮುಖ ನಾಯಕರೆಲ್ಲರೂ ಕೂಡ ಮಾಡಿದ್ರು ಅಂತ.
ಮಾಡಿದ್ದಾರೆ ಮಾಡಿದ್ದಾರೆ ಅಂಥ ಯುವ ನಾಯಕ ಇವತ್ತು ಈ ಮುಂಚೂಣಿ ನಾಯಕರ ಒಪ್ಪಂದಕ್ಕೆ ಸೋತು ಎಲ್ಲವನ್ನು ಮತ್ತೆ ನಿಖಿಲ್ ಕುಮಾರಸ್ವಾಮಿ ಬಂದು ಮುಂದೆ ನಿಂತು ಮಾತಾಡ್ತಾ ಇರೋದು ಅವ್ರಿಗೆ ಸರಿ ಬರ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇದೇ ದೇವೇಗೌಡರು ಮಾತಾಡಿದ್ರೆ ಅವ್ರಿಗೆ ಅಷ್ಟೊಂದು ನೋವಾಗ್ತಿರ್ಲಿಲ್ಲ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಸಂಬಂಧ ಇತ್ತು, ಮಾತಾಡ್ತಾರೆ, ಬಗೆಹರಿಸ್ಕೋಬೋದು ಅನ್ನುವಂಥದ್ದನ್ನು, ಅಥವಾ ಯಡಿಯೂ ಈ ಯಡಿಯೂರಪ್ಪನಂಥ ನಾಯಕರ ಮುಂದೆನೋ ಅಥವಾ ದೇವೇಗೌಡರ ಮುಂದೆನೋ ಹೋಗಿ ನಿಂತ್ಕೊಳ್ಳುವಂಥದ್ದನ್ನು ಕೂಡ ಇವರು ಏನು ಹಿಂದೆ ಸರಿಯುವಂಥದ್ದೇನಿಲ್ಲ, ಹೋಗಿ ನಿಂತ್ಕೊಂಡು ಮಾತಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಿಖಿಲ್ ಕುಮಾರಸ್ವಾಮಿ ಮುಂದೆ ಬಂದು ನಿಂತು ಟಿಕೆಟ್ ಹಂಚಿಕೆ ವಿಚಾರ ಮತ್ತು ಇನ್ನಿತರೆ ಬೇರೆ ಯಾವುದೋ ವಿಚಾರದಲ್ಲಿ ಪಕ್ಷ ಮುಜುಗರಕ್ಕೊಳಪಡುವಂಥ ಅಥವಾ ಈ ನಮ್ಮ ಸ್ನೇಹ ಸಂಬಂಧ ಏನು ಮೈತ್ರಿ ಇದೆ, ಮೈತ್ರಿ ಮುಜುಗರಕ್ಕೆ ಈಡಾಗುವಂಥ ಪರಿಸ್ಥಿತಿಯಲ್ಲಿ ಮಾತಾಡುವಂಥದ್ದೇನಿದೆ, ಇದನ್ನು ಇವ್ರಿಗೆ ಸಹಿಸೋಕ್ಕಾಗ್ತಾ ಇಲ್ಲ.
ಹ್ಮ್ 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 ಪ್ರಜ್ವಲ್ ರೇವಣ್ಣ ಕೇಸಲ್ಲೂ ಕೂಡ ಮೈತ್ರಿ ಒಂದು ಮುಜುಗರವನ್ನ ಪಡುವಂತಹ ಕೆಲಸ ಆಯ್ತು ಅಂತ.
ಖಂಡಿತವಾಗ್ಲೂ ಜೆ ಡಿ ಎಸ್ಸು ಪ್ರಜ್ವಲ್ ರೇವಣ್ಣನ ಫೋಟೋ ತೆಗೆದು ಹಾಕಿ ಇವತ್ತು ಬ್ಯಾನರ್ ಕಟ್ಟುವಂಥ ಪರಿಸ್ಥಿತಿಯಲ್ಲಿದೆ.
ಹ್ಮ್ ಹ್ಮ್
ಅವರೇನು ಅಪ್ಪ ಮಕ್ಕಳ ಪಕ್ಷ ಏನಿತ್ತು ಆ ಅಡಿಯಲ್ಲೇ ಇವತ್ತು ಅಸ್ತಿತ್ವ ಉಳಿಸ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇತ್ತು.
ಹ್ಮ್
ಇವತ್ತು ಜೆ ಡಿ ಎಸ್ಸಿಗೆ ಹಳೆ ಮೈಸೂರು ಭಾಗದಲ್ಲಿ ಇರುವಂಥ ಅಸ್ತಿತ್ವವೇನಿದೆ ಅದರದ್ದೇ ಪ್ರಶ್ನೆ ಕಾಡ್ತಾ ಇದೆ, ಅದಕ್ಕೆ ನಾವು ಉಳ್ಕೋಬೇಕು ಅಂತ. ಹಾಗಂತ ನೀವು ಮಾತಿನ ಬರದಲ್ಲಿ ಅಧಿಕಾರಕ್ಕೆ ಬರ್ತೀವಿ ಅಥವಾ ಟಿಕೆಟ್ ಹಂಚಿಕೆಯಲ್ಲೂ ನಾವು ಮೂಗು ತೋರಿಸ್ತೀವಿ ಅಂದ್ರೆ ಕಷ್ಟ ಇದೆ. ಯಾಕಂದ್ರೆ ಬಿಜೆಪಿ ಹೈಕಮಾಂಡ್ ಸ್ಟ್ರಾಂಗ್ ಇದೆ. ನೀವು ಮಾತಿನ ನಿಮಗೆ ರಾಜಕೀಯದ ಅನುಭವ ಶೂನ್ಯ ಇನ್ನು. ನಿಮ್ಮ ತಂದೆನೋ ತಾತನೋ ಮಾತಾಡಿದ್ರೆ ಅದಕ್ಕೊಂದು ಲೆಕ್ಕಾಚಾರ ಬೇರೆ ಆಗುತ್ತೆ. ನೀವು ನಿಂತು ಅರೆ ಬರೆ ಕನ್ನಡದಲ್ಲಿ ಮಾತಾಡೋದ ತಕ್ಷಣಕ್ಕೆ ನಿಮ್ಮ ಟಿಕೆಟ್ ಹಂಚಿಕೆಯಲ್ಲಿ ನಿಮಗೇನೋ ಒಂದು ಸಿಗುತ್ತೆ ಅನ್ನುವಂಥದ್ದನ್ನು, ಅಥವಾ ಪಾಂಡಿತ್ಯ ನೀವು ಬರೆಸಿದ ತಕ್ಷಣಕ್ಕೂ ಅಥವಾ ಪಾಂಡಿತ್ಯ ಹೇಳಿದ ತಕ್ಷಣಕ್ಕೂ ನಿಮಗೆ ಅಲ್ಲಿ ಎಲ್ಲವೂ ಏಕಾಏಕಿ ಸಿಗುವಂಥದ್ದಲ್ಲ. ಈಗಾಗಲೇ ಪಕ್ಷಕ್ಕೋಸ್ಕರ ದುಡಿದಿರುವಂಥ ಹಾಸನದಲ್ಲಿ ಬಿಜೆಪಿಯನ್ನು ಕಟ್ಟಿದ್ದು ಪ್ರೀತಮ್ ಗೌಡ, ಯಾವ ಕಾರಣಕ್ಕೂ ತೆಗೆದುಹಾಕುವಂತಿಲ್ಲ ಅದನ್ನ. ಗಲ್ಲಿ ಗಲ್ಲಿಯಲ್ಲೂ ನೀರಿನ ಕ್ರಾಂತಿ ಮಾಡಿ ಆತ ಒಂದಷ್ಟು ಕೆಲಸ ಮಾಡಿದ್ದ ಉದ್ದೇಶಕ್ಕೆ ಹಾಸನದಲ್ಲಿ ಬಿಜೆಪಿ ಮೊಳಕೆ ಹೊಡೆದಿತ್ತು, ಚಿಗುರು ಹೊಡೆದಿತ್ತು. ಅಂತ ಪ್ರೀತಮ್ ಗೌಡನ್ನ ಬದಿಗೆ ಸರಿಸಿ ಮಾತಾಡುವಂಥದ್ದೇನಿದೆ ಇವತ್ತು, ನೀವು ನಿಮ್ಮ ರಾಜಕೀಯ ಲಾಭಕ್ಕೆ ಒಂದು ಬಿಜೆಪಿ ನಾಯಕನನ್ನ ಬದಿಗೆ ಸರಿಸಿ ಮಾತಾಡುವಂಥದ್ದೇನಿದೆ, ನಿಮ್ಮ ನಿಷ್ಠೂರತನ ಏನಿದೆ, ಇದೆಲ್ಲ ಒಂದ್ ಕಡೆ ಮೈತ್ರಿಗೆ ಕೊಡಲಿ ಏಟಾಗ್ತಾ ಇದೆಯಾ ಅಂತ. ಮೈತ್ರಿ ಕೊಡಲಿ ಏಟಾಗ್ತಾ
ಅಲ್ಲ. ಈಗ ಜೆ ಡಿ ಎಸ್ ಅಸ್ತಿತ್ವದ ಬಗ್ಗೆ ನೀವು ಮಾತನಾಡ್ತೀರಿ. ರಾಮನಗರದಲ್ಲಿ ನಾಲ್ಕಕ್ಕೆ ನಾಲ್ಕು ಕ್ಷೇತ್ರಗಳನ್ನು ಕಾಂಗ್ರೆಸ್ ಬಿಟ್ಕೊಟ್ರು, ಚನ್ನಪಟ್ಟಣ ವಾಪಸ್ ಉಪಕ್ಷ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಬಂತು, ಹಾಸನ ಇಡೀ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಪಾಲಿಗೆ ಬಂತು ಅಂತ. ಒಟ್ಟಿನಲ್ಲಿ ಜೆ ಡಿ ಎಸ್ ತನ್ನ ಹಳೆ ಮೈಸೂರು ಭಾಗದಲ್ಲಿ ಇದ್ದಂಥ ಪ್ರಾಬಲ್ಯವನ್ನೇ ಕಳೆದುಕೊಂಡು ಹೋಯಿತು ಅನ್ನುವಂಥದ್ದು ಈಗ ಬಹಳ ದೊಡ್ಡ ಚರ್ಚೆ ಈಗ ಅಂತ.
ಬಿಜೆಪಿ ಜೊತೆ ಅವರಿಗೆ ಮೈತ್ರಿ ಅನಿವಾರ್ಯ ಆಗಿದ್ರು ಕೂಡ ಒಂದಷ್ಟು ನಿಲುವಲ್ಲಿ ಅವರು ಬದಲಾವಣೆ ಬೇಕಿತ್ತು. ಸಹಕಾರ ಹೊರಗಡೆಯಿಂದ ಕೊಡ್ತೀವಿ ಅನ್ನುವಂಥ ಲೆಕ್ಕಾಚಾರ ಇಟ್ಕೊಂಡೇ ಹೋಗಬೇಕಿತ್ತು. ಒಳಗಡೆ ಮರ್ಜ್ ಇವತ್ತು ಕರ್ನಾಟಕದಲ್ಲಿ ಯಾವ ಪರಿಸ್ಥಿತಿ ಇದೆ ಅಂತಂದ್ರೆ ಜೆ ಡಿ ಎಸ್ಗೆ ಬಿಜೆಪಿ ಜೊತೆ ವಿಲೀನ ಆಗ್ತಾರೆ ಅನ್ನುವಂಥ ಪರಿಸ್ಥಿತಿ ಜೆ ಡಿ ಎಸ್.
ದೇವೇಗೌಡರ ಕಾಲ ನಂತರ ವಿಲೀನಾನೇ ಅನ್ನುವಂಥ ಚರ್ಚೆ ಇದೆ ಈಗ.
ಚರ್ಚೆಯಲ್ಲಿ ಕರ್ನಾಟಕದ ಜೆ ಡಿ ಎಸ್ ಇರುವಂಥದ್ದು. ಜನತಾದಳ ಏನಿದೆ ಇವತ್ತು ಜನತಾದಳವಾಗಿ ಉಳಿದಿಲ್ಲ, ಬಿಜೆಪಿ ಜೊತೆ ವಿಲೀನ ಆಗತ್ತೆ ಅನ್ನುವಂಥ ಸ್ಪಷ್ಟ ನಿದರ್ಶನಗಳು ಬರುವಂತೆ ಮಾತಾಡ್ತಾ ಇದ್ದಾರೆ.
ಕಂಪ್ಲೀಟ್ ಆಗಿ ಕೇಸರೀಕರಣ ಆಗಿದೆ ಅಂತ ಕಾಂಗ್ರೆಸ್ ಪದೇ ಪದೇ ಆರೋಪ ಮಾಡುತ್ತೆ
ಮಾಡುತ್ತೆ ಅದಕ್ಕೆ ತಕ್ಕಂಗೆ ಇವರು ನಡ್ಕೋತಾ ಇದ್ದಾರೆ. ಇವರೆಲ್ಲೂ ಕೂಡ ಜೆ ಡಿ ಎಸ್ ಅನ್ನ ಬಲಪಡಿಸುವಂತ ಪ್ರಯತ್ನ ಮಾಡೋದಿಲ್ಲ, ಜೆ ಡಿ ಎಸ್ ಅನ್ನ ನಾವು ಹೊರಗಿಟ್ಟು ನಾವು ರಾಜಕೀಯ ಮಾಡಬಲ್ವಿ ಅಂತ ತೋರಿಸ್ಕೊಳ್ಳೋದಿಲ್ಲ. ಏನು ಮುಂಚೂಣಿ ನಾಯಕರೇನಿದ್ದಾರೆ, ಗೌಡರಾಗ್ಲಿ ಅಥವಾ ಕುಮಾರಸ್ವಾಮಿ ಅವರಾಗಲಿ, ಆ ನಿಟ್ಟಲ್ಲಿ ಮಾತುಕತೆನೇ ಇಲ್ಲ. ಕೇಂದ್ರಕ್ಕೆ ಹೋಗಿ ಒಬ್ರು ಟವಲ್ ಹಾಕೊಂಡು ಕೂತಿದ್ರೆ ಇವರು ಮನೇಲಿ ಕೂತಿದ್ದಾರೆ. ಇವರ ಮಧ್ಯದಲ್ಲಿ ಇವರು ಓಡಾಡುವಂತ ನಿಖಿಲ್ ಕುಮಾರಸ್ವಾಮಿ ಏನಿದ್ದಾರೆ, ಇವರು ಜೆ ಡಿ ಎಸ್ಗೆ ಮುಳುವಾಗ್ತಾ ಇದ್ದಾರಾ? ಇವರ ಮಾತುಗಳೆಲ್ಲೋ ಒಂದ್ ಕಡೆ ಮುಳುವಾಗ್ತಾ ಇದೆಯಾ? ಇವರ ರಾಜಕೀಯ ಅನುಭವ ಇಲ್ಲದೆ ಇರುವಂತ ಕಾರಣಕ್ಕೆ ಅನನುಭವ ಎಲ್ಲೋ ಒಂದ್ ಕಡೆ ಮುಳುವಾಗ್ತಾ ಇದೆಯಾ?
ರಾಮನಗರ, ಮಂಡ್ಯ, ಚನ್ನಪಟ್ಟಣ ಹೋದಲ್ಲೆಲ್ಲ ಸೋತರು ನಿಖಿಲ್ ಕುಮಾರಸ್ವಾಮಿ. ಅವರಿಗೆ ಈಗ ರಾಜ್ಯಾಧ್ಯಕ್ಷ ಪಟ್ಟವನ್ನ
ಪ್ರೀತಮ್ ಅದನ್ನೇ ಸ್ಪಷ್ಟವಾಗಿ ಹೇಳಿರೋದು, ನೀವು ಹೋದಲ್ಲೆಲ್ಲ ಸೋತಿದ್ದೀರಿ, ಫಸ್ಟ್ ನಿಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿ, ನಿಮ್ಮ ಅಸ್ತಿತ್ವವನ್ನು ತೋರಿಸಿ, ನಿಮ್ಮ ಗೆಲುವು ಮೊದಲಾಗ್ಲಿ, ಅದಾದ ನಂತರದಲ್ಲಿ ಬೇರೆಯವರ ಗೆಲುವಿಗೆ ಟಿಕೆಟ್ ಕೊಡಿ. ಸ್ಪಷ್ಟವಾಗಿ ಹೇಳ್ತಾರೆ ಅವರು. ನೀವು ಹೋದಲ್ಲೆಲ್ಲ ಸೋತಿದ್ದೀರಿ ಅನ್ನೋದನ್ನೇ ಅವರು ಬೊಟ್ಟು ಮಾಡಿ ಹೇಳ್ತಾ ಇದ್ದಾರೆ. ನೀವು ಹೋದಲ್ಲೆಲ್ಲ ಸೋತಿದ್ದೀರಿ, ನೀವು ಮೊದಲು ಗೆಲುವನ್ನು ಕಂಡು ನಂತರದಲ್ಲಿ ಇನ್ನೊಬ್ಬರಿಗೆ ಟಿಕೆಟ್ ಹಂಚಿಕೆಯಲ್ಲಿ ನೀವು ಮೂಗು ತೋರಿಸುವಂತ ಪ್ರಯತ್ನವನ್ನು ಮಾಡಿ ಅನ್ನುವಂಥದ್ದನ್ನು. ಆಮೇಲೆ ಮೈತ್ರಿಯಲ್ಲಿ ಎಲ್ಲೇ ಯಾವುದೇ ಕಾರಣಕ್ಕೂ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಇನ್ನೂ ಅಧಿಕಾರವನ್ನು ಕೊಟ್ಟಿಲ್ಲ.
ಟಿಕೆಟ್ ಹಂಚಿಕೆ ವಿಚಾರದಲ್ಲಾಗಲಿ, ಕುಮಾರಸ್ವಾಮಿ ಅವರಿಗಿರುವಂಥ ಅಧಿಕಾರ ಆಗಲಿ, ದೊಡ್ಡಗೌಡರಿಗಿರುವಂಥ ಅಧಿಕಾರ ಆಗಲಿ, ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಇನ್ನೂ ಹಸ್ತಾಂತರ ಆಗಿಲ್ಲ. ಆ ಬಗ್ಗೆ ಇವರು ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. ಹಾಗಾಗಿ ಈ ನಾಯಕರುಗಳು ಏನು ಹೇಳ್ತಿದ್ದಾರೆ, ಪ್ರೀತಮ್ ಗೌಡ ಮತ್ತು ಇನ್ನಿತರ ನಾಯಕರು ಏನಿದ್ದಾರೆ, ಇವರ ನಿಲುವಲ್ಲೂ ಕೂಡ ಸ್ಪಷ್ಟತೆ ಇದೆ. ನಿಖಿಲ್ ಗೌಡನೇ ಈ ಟಿಕೆಟ್ ಹಂಚಿಕೆಯಲ್ಲಿ ಇರ್ತಾರಾ, ನಿಖಿಲ್ ಗೌಡಗೆ ಮಾತುಕತೆಗೆ ನೀವು ಸ್ಪಷ್ಟವಾಗಿ ಬಿಟ್ಟಿದ್ದೀರಾ, ಹಾಗಾದ್ರೆ ನಾವು ಪಕ್ಷೇತರವಾಗಿ ನೋಡ್ಕೋತೀವಿ ಅನ್ನುವಂಥ ನಿಲುವು ಕೂಡ ಬರ್ಬೋದು. ಗಟ್ಟಿ ನೆಲೆ ಇಲ್ಲದ ಬಿಜೆಪಿಯನ್ನು ಹಾಸನದಲ್ಲಿ ಗೆಲ್ಲಿಸ್ಕೊಂಡು ಬಲ್ಲೆ ಅಂತಂದ್ರೆ ಅದು ನನ್ನ ಕಾರ್ಯವೈಖರಿ, ನನ್ನ ಸಂಪಾದನೆ, ನಾನು ಪಕ್ಷೇತರವಾಗಿ ನಿಂತು ಆ ಸಾಧನೆ ಮಾಡಬಲ್ಲೆ. ನೀವು ನನ್ನ ಪಕ್ಷದಲ್ಲಿದ್ದೇ ನನ್ನ ಪ ಪಕ್ಷದ ವಿಚಾರದಲ್ಲೇನೆ ನೀವು ಮೂಗು ತೂರಿಸಿ ನನ್ನನ್ನು ಹಾಳು ಮಾಡೋ ಬದಲು ನಾನು ಪಕ್ಷೇತರವಾಗಿ ನಿಂತು ಗೆಲ್ತ್ಕೊಂಡು ಬಲ್ಲೆ ಅನ್ನುವಂಥದ್ದು ಕೂಡ ನಿಲುವಿಗೆ ಬರುವಂಥ ಸಾಧ್ಯತೆಯೂ ಇರುತ್ತೆ. ಪಕ್ಷೇತರವಾಗಿ ನಿಲ್ಲುವ ಸಾಧ್ಯತೆಯೂ ಪ್ರೀತಮ್ ಗೌಡ ಒಂದು ಅವಕಾಶ ಇದೆ.